ಕ್ಲಾಸ್ ಹೆಸರು.
ನಾನು ಹೇಳ್ದದ್ನೆಲ್ಲ ಹೇಳ್ಬೇಕು ಕಣಯ್ಯ. ಎಲ್ಲಿ ಹೇಳ್ತಾ ಇದೀಯಾ? ಇದೆಲ್ಲಿ ಹೇಳ್ತೀಯ?
ಈಗ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ನೇರವಾಗಿ ಏನು ಸಿ ಪಿ ಎಡ್ ಮೈದಾನದಲ್ಲಿ, ಬೆಳಗಾವಿಯ ಸಿ ಪಿ ಎಡ್ ಮೈದಾನದಲ್ಲಿ ಶಾಸಕ ರಾಜು ಸೇಠ್ ಅವರ ಪುತ್ರ ಅಮಾನ್ ಸೇಠ್ ಅವರ ಏನು ಮದುವೆ.
ಕ್ಲಾಸ್ ಹೆಸರು.
ನಾನು ಹೇಳ್ದದ್ನೆಲ್ಲ ಹೇಳ್ಬೇಕು ಕಣಯ್ಯ. ಎಲ್ಲಿ ಹೇಳ್ತಾ ಇದೀಯಾ? ಇದೆಲ್ಲಿ ಹೇಳ್ತೀಯ?
ಈಗ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ನೇರವಾಗಿ ಏನು ಸಿ ಪಿ ಎಡ್ ಮೈದಾನದಲ್ಲಿ, ಬೆಳಗಾವಿಯ ಸಿ ಪಿ ಎಡ್ ಮೈದಾನದಲ್ಲಿ ಶಾಸಕ ರಾಜು ಸೇಠ್ ಅವರ ಪುತ್ರ ಅಮಾನ್ ಸೇಠ್ ಅವರ ಏನು ಮದುವೆ.
ಕ್ಲಾಸ್ ಹೆಸರು.
ನಾನು ಹೇಳ್ದದ್ನೆಲ್ಲ ಹೇಳ್ಬೇಕು ಕಣಯ್ಯ. ಎಲ್ಲಿ ಹೇಳ್ತಾ ಇದೀಯಾ? ಇದೆಲ್ಲಿ ಹೇಳ್ತೀಯ?
ಈಗ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ನೇರವಾಗಿ ಏನು ಸಿ ಪಿ ಎಡ್ ಮೈದಾನದಲ್ಲಿ, ಬೆಳಗಾವಿಯ ಸಿ ಪಿ ಎಡ್ ಮೈದಾನದಲ್ಲಿ ಶಾಸಕ ರಾಜು ಸೇಠ್ ಅವರ ಪುತ್ರ ಅಮಾನ್ ಸೇಠ್ ಅವರ ಏನು ಮದುವೆ.
ಕ್ಲಾಸ್ ಹೆಸರು.
ನಾನು ಹೇಳ್ದದ್ನೆಲ್ಲ ಹೇಳ್ಬೇಕು ಕಣಯ್ಯ. ಎಲ್ಲಿ ಹೇಳ್ತಾ ಇದೀಯಾ? ಇದೆಲ್ಲಿ ಹೇಳ್ತೀಯ?
ಈಗ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ನೇರವಾಗಿ ಏನು ಸಿ ಪಿ ಎಡ್ ಮೈದಾನದಲ್ಲಿ, ಬೆಳಗಾವಿಯ ಸಿ ಪಿ ಎಡ್ ಮೈದಾನದಲ್ಲಿ ಶಾಸಕ ರಾಜು ಸೇಠ್ ಅವರ ಪುತ್ರ ಅಮಾನ್ ಸೇಠ್ ಅವರ ಏನು ಮದುವೆ.
ಕ್ಲಾಸ್ ಹೆಸರು.
ನಾನು ಹೇಳ್ದದ್ನೆಲ್ಲ ಹೇಳ್ಬೇಕು ಕಣಯ್ಯ. ಎಲ್ಲಿ ಹೇಳ್ತಾ ಇದೀಯಾ? ಇದೆಲ್ಲಿ ಹೇಳ್ತೀಯ?
ಈಗ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ನೇರವಾಗಿ ಏನು ಸಿ ಪಿ ಎಡ್ ಮೈದಾನದಲ್ಲಿ, ಬೆಳಗಾವಿಯ ಸಿ ಪಿ ಎಡ್ ಮೈದಾನದಲ್ಲಿ ಶಾಸಕ ರಾಜು ಸೇಠ್ ಅವರ ಪುತ್ರ ಅಮಾನ್ ಸೇಠ್ ಅವರ ಏನು ಮದುವೆ.
ಕ್ಲಾಸ್ ಹೆಸರು.
ನಾನು ಹೇಳ್ದದ್ನೆಲ್ಲ ಹೇಳ್ಬೇಕು ಕಣಯ್ಯ. ಎಲ್ಲಿ ಹೇಳ್ತಾ ಇದೀಯಾ? ಇದೆಲ್ಲಿ ಹೇಳ್ತೀಯ?
ಈಗ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ನೇರವಾಗಿ ಏನು ಸಿ ಪಿ ಎಡ್ ಮೈದಾನದಲ್ಲಿ, ಬೆಳಗಾವಿಯ ಸಿ ಪಿ ಎಡ್ ಮೈದಾನದಲ್ಲಿ ಆ, ಶಾಸಕ ರಾಜು ಸೇಠ್ ಅವರ ಪುತ್ರ ಅಮಾನ್ ಸೇಠ್ ಅವರ ಏನು ಮದುವೆ.